ನಮಸ್ಕಾರ ಮಕ್ಕಳೇ, ಇದು ಗಣಿತ ಪ್ರಕಾಶ ಭಾಗ ಒಂದು, ಆರನೆಯ ತರಗತಿ, ಅಧ್ಯಾಯ ಮೂರು, ಸಂಖ್ಯಾ ಆಟ. ಈ ಪಾಠದಲ್ಲಿ ಈ ದಿನ ನಾವು ಐವತ್ತೊಂಬತ್ತನೇ ಪೇಜ್ನಲ್ಲಿರ್ತಕ್ಕಂಥ ಅಂಕಿ ಪತ್ತೆದಾರರು ಎನ್ನುವ ಶೀರ್ಷಿಕೆಯಡಿ ನೋಡೋಣ. ಒಂದರಿಂದ ನೂರರವರೆಗಿನ ಎಲ್ಲ ಸಂಖ್ಯೆಗಳನ್ನು ಬರೆದ ನಂತರ ದಿನೇಶ್ ತಾನು ಎಷ್ಟು ಬಾರಿ ಅಂಕಿ ಏಳನ್ನು ಬರೆದಿರಬಹುದು ಎಂದು ಯೋಚಿಸಿದನು. ಒಂದರಿಂದ ನೂರರವರೆಗಿನ ಸಂಖ್ಯೆಗಳಲ್ಲಿ ಅಂಕಿ ಏಳು ಎಷ್ಟು ಬಾರಿ ಬರುತ್ತದೆ? ಇಪ್ಪತ್ತು ಬಾರಿ ಬರುತ್ತದೆ. ಅದೇ ರೀತಿ ಒಂದರಿಂದ ಸಾವಿರದವರೆಗಿನ ಸಂಖ್ಯೆಗಳಲ್ಲಿ ಅಂಕಿ ಏಳು ಎಷ್ಟು ಬಾರಿ ಬರುತ್ತದೆ? ಮುನ್ನೂರು ಬಾರಿ ಬರುತ್ತದೆ. ಅದು ಹೇಗೆ ಅನ್ನೋದನ್ನು ನೋಡೋಣ. ನೋಡಿರಿ, ಒಂದರಿಂದ ನಾವು ಹತ್ತರವರೆಗೆ ಏಳು ಅನ್ನೋದು ಒಂದು ಸ ಒಂದು ಸಾರಿ ಬರುತ್ತೆ. ನೆಕ್ಸ್ಟ್ ಹದಿನೇಳು ಅನ್ನೋದು, ನೆಕ್ಸ್ಟ್ ಇಪ್ಪತ್ತೇಳು ಅನ್ನೋದು, ಈ ರೀತಿ ಮೂವತ್ತೇಳು, ನಲವತ್ತೇಳು, ಐವತ್ತೇಳು, ಅರವತ್ತೇಳು, ಎಪ್ಪತ್ತೇಳು, ಎಂಬತ್ತೇಳು, ತೊಂಬತ್ತೇಳು. ಅದಾದ ನಂತರ ಎಪ್ಪತ್ತರಲ್ಲಿ ಮತ್ತೆ ಏಳು ಶುರುವಾಗುತ್ತೆ. ಎಪ್ಪತ್ತರಿಂದ ಹಿಡಿದು ಎಪ್ಪತ್ತೊಂಬತ್ತರವರೆಗೂ ಒಂಬತ್ತು ಏಳುಗಳಿದ್ದಾವೆ. ಇಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹತ್ತು ಏಳು, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಒಂಬತ್ತು ಏಳು, ಹತ್ತು, ಒಂಬತ್ತು, ಹತ್ತೊಂಬತ್ತು. ಇದರಲ್ಲಿ ಒಂದು ಏಳು ಎಕ್ಸ್ಟ್ರಾ ಇದೆ, ಇಪ್ಪತ್ತು ಏಳುಗಳು ಇದ್ದಾವೆ. ಅದೇ ರೀತಿ ನೂರು ಒಂದರಿಂದ ಹಿಡಿದು ಸಾವಿರದವರೆಗೆ ಎಷ್ಟು ಏಳುಗಳು ಬರ್ತವೆ? ಈಗ ಒಂದರಿಂದ ನೂರವರೆಗೆ ಇಪ್ಪತ್ತೇಳುಗಳು. ಅದೇ ರೀತಿ ಒಂದು ನೂರ ಒಂದರಿಂದ ಇನ್ನೂರವರೆಗೂ ಇಪ್ಪತ್ತೇಳುಗಳು ಬರ್ತವೆ. ಆ ರೀತಿ ನಾವು ಒಂದರಿಂದ ನೂರವರೆಗೆ ಇಪ್ಪತ್ತು, ನೂರ ಒಂದರಿಂದ ಇನ್ನೂರವರೆಗೂ ಇಪ್ಪತ್ತು, ಇನ್ನೂರ ಒಂದರಿಂದ ಮುನ್ನೂರವರೆಗೂ ಇಪ್ಪತ್ತು, ಈ ರೀತಿ ನಾವು ಲೆಕ್ಕ ಹಾಕಿದಾಗ ಟೋಟಲ್ ಹತ್ತು ಇಪ್ಪತ್ತು ಹತ್ತಲೇ ಇನ್ನೂರು ಏಳುಗಳು ಆಗ್ತವೆ. ಅದಾದ ನಂತರ ಏಳ್ನೂರಲ್ಲಿ ಒಂದು ಎಕ್ಸ್ಟ್ರಾ ಇದೆ, ಅದು ಒಂದು ಎಕ್ಸ್ಟ್ರಾ. ನೆಕ್ಸ್ಟ್ ಏಳ್ನೂರ ಒಂದರಿಂದ ಹಿಡಿದು ಏಳ್ನೂರು ಎಂಟುನೂರವರೆಗೂ ತೊಂಬತ್ತೊಂಬತ್ತು ಏಳುಗಳು ಇದಾವೆ. ಹಾಗಾಗಿ ಆ ತೊಂಬತ್ತೊಂಬತ್ತು ಏಳು ಒಂದು ಏಳು ನೂರು ಏಳು ಆಯಿತು, ಇನ್ನೂರು ಒಂದು ನೂರು, ಮುನ್ನೂರು ಏಳುಗಳು ಸೇರ್ಕೊಂಡು, ಹಾಗಾಗಿ ಒಂದರಿಂದ ಸಾವಿರದವರೆಗಿನ ಸಂಖ್ಯೆಗಳಲ್ಲಿ ಅಂಕಿ ಏಳು ಮುನ್ನೂರು ಬಾರಿ ಬರುತ್ತದೆ. ನೆಕ್ಸ್ಟ್ ಚಂದದ ಪಾಲಿಂಡ್ರೋಮಿಕ್ ವಿನ್ಯಾಸಗಳು. ಈ ಸಂಖ್ಯೆಗಳಲ್ಲಿ ನೀವು ಯಾವ ವಿನ್ಯಾಸವನ್ನು ಕಾಣುತ್ತೀರಿ? ಇಲ್ಲಿ ನೋಡ್ರಿ, ಅರವತ್ತ ಆರು ನಾವು ಮುಂದ್ಲಿಂದ ಓದಿದ್ರು ಅರವತ್ತಾರು, ಹಿಂದ್ಲಿಂದ ಓದಿದ್ರು ಅರವತ್ತಾರು. ನೋಡ್ರಿ, ಇದು ಎಂಟುನೂರ ನಲವತ್ತೆಂಟು. ನಾವು ಎಡಭಾಗದಿಂದ ಓದ್ತೀವಿ, ಬಲಭಾಗದಿಂದ ಓದಿದ್ರು ಎಂಟುನೂರ ನಲವತ್ತೆಂಟು ಐತೆ. ಐದು ಏಳು ಐದು, ಐದು ಏಳು ಐದು. ನೀವು ಮುಂದ್ಲಿಂದ ಓದಿದ್ರು ಅಷ್ಟೇ, ಹಿಂದ್ಲಿಂದ ಓದಿದ್ರು ಅಷ್ಟೇ ಇದೆ. ಇಂಥ ಒಂದು ಸಂಖ್ಯೆಗಳನ್ನು ಪಾಲಿಂಡ್ರೋಮಿಕ್ ವಿನ್ಯಾಸಗಳು ಅಥವಾ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಇಂಥ ಸಂಖ್ಯೆಗಳನ್ನು ಪಾಲಿಂಡ್ರೋಮ್ಸ್ ಅಥವಾ ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಅಂತಂದೇಳಿ ಕರಿತೀವಿ. ಈಗ ಒಂದು ಎರಡು ಮೂರು ಇವುಗಳನ್ನು ಬಳಸಿದ ಎಲ್ಲ ಪಾಲಿಂಡ್ರೋಮ್ಗಳು ಅಂತ. ಈಗ ಒಂದು ಎರಡು ಮೂರನ್ನು ನಾವು ಬಳಸಿ ಯಾವ್ಯಾವ ಪಾಲಿಂಡ್ರೋಮ್ ಸಂಖ್ಯೆಗಳನ್ನು ಬರಿಬೋದು? ಒಂದು ಎರಡು ಒಂದು ನೋಡ್ರಿ, ಹಿಂದ್ ಹಿಂದ್ಲಿಂದ ಓದಿದ್ರು ಒಂದು ಎರಡು ಒಂದು, ನೂರ ಇಪ್ಪತ್ತೊಂದು, ಮುನ್ನೂರ ಹದಿಮೂರು, ಇನ್ನೂರ ಹನ್ನೆರಡು. ಅದೇ ರೀತಿ ಯಾವ್ಯಾವು ನಾವು ಬಳಸ್ಬೋದು ಬರಿಬೋದು? ನೂರ ಇಪ್ಪತ್ತೊಂದು, ನೂರ ಹನ್ನೊಂದು, ಇನ್ನೂರ ಇಪ್ಪತ್ತೆರಡು, ಮುನ್ನೂರ ಮೂವತ್ತ್ಮೂರು, ಇನ್ನೂರ ಹನ್ನೆರಡು, ಮುನ್ನೂರ ಹದಿಮೂರು, ನೂರ ಮೂವತ್ತೊಂದು, ಇನ್ನೂರ ಮೂವತ್ತೆರಡು, ಮುನ್ನೂರ ಇಪ್ಪತ್ತ್ಮೂರು. ಇಷ್ಟು ನಾವು ಒಂದು ಎರಡು ಮೂರು ಈ ಸಂಖ್ಯೆಗಳನ್ನು ಬಳಸಿ ಬರೀತಕ್ಕಂಥ ಪಾಲಿಂಡ್ರೋಮ್ ಸಂಖ್ಯೆಗಳು. ಈಗ ಮುಂದಕ್ಕೆ ನೋಡೋಣ. ಈ ಅಂಕಿಗಳನ್ನು ಬಳಸಿಕೊಂಡು ಸಾಧ್ಯವಿರುವ ಎಲ್ಲ ಮೂರು ಅಂಕಿಯ ಪಾಲಿಂಡ್ರೋಮ್ಗಳನ್ನು ಬರೆಯಿರಿ ಅಂತ. ಈ ಅಂಕಿ ಬರೆದ್ವಿ. ಈಗ ಹಿಮ್ಮುಖವಾಗಿ ಬರೆ ಕೂಡು ಅಂತ ಇದೆ. ಪಾಲಿಂಡ್ರೋಮ್ ಪಡೆ, ರಿವರ್ಸ್ ಆ್ಯಂಡ್ ಆ್ಯಡ್ ಪಾಲಿಂಡ್ರೋಮ್ಸ್ ಅಂತ. ಈಗ ಇಲ್ಲಾಗಲೇ ಅವರು ಒಂದು ಕೂಡಿ ಕೂಡಿ ತೋರಿಸಿದ್ದಾರೆ, ಹಿಮ್ಮುಖವಾಗಿ ಬರೆ ಕೂಡಿ ಅಂತ. ಮೂವತ್ತ್ನಾಲ್ಕನ್ನು ಹಿಮ್ಮುಖವಾಗಿ ಬರೆದ್ರೆ ನಲವತ್ತ್ಮೂರು, ಕೂಡಿದ್ದಾರೆ ನಾಲ್ಕು ಮೂರು ಏಳು, ಮೂರು ನಾಲ್ಕು ಏಳು. ಏನು ಬಂತು? ಇದು ಪಾಲಿಂಡ್ರೋಮ್ ಸಂಖ್ಯೆ ಬಂತು. ಹಾಗೆ ನಾವು ಎರಡಂಕಿ ಸಂಖ್ಯೆಯಿಂದ ಪ್ರಾರಂಭಿಸಿ ಆ ಸಂಖ್ಯೆಯನ್ನು ಅದರ ಹಿಮ್ಮುಖ ಸಂಖ್ಯೆಗೆ ಕೂಡ್ರಿ. ಈಗ ಇಪ್ಪತ್ತೊಂಬತ್ತನ್ನು ಕೂಡಿದ್ವಿ, ಒಂಬತ್ತು ಇಪ್ಪತ್ತೊಂಬತ್ತನ್ನು ಉಲ್ಟಾ ಬರ್ಕೊಂಡ್ವಿ, ಒಂಬತ್ತು ಎರಡು. ಈಗ ಒಂಬತ್ತು ಎರಡು ಎಷ್ಟಾಯಿತು? ಹನ್ನೊಂದಕ್ಕೆ ಒಂದು, ದಶಕ ಒಂದು, ಒಂಬತ್ತು ಎರಡು ಹನ್ನೊಂದು, ಒಂದು ಹನ್ನೆರಡು, ನೂರ ಇಪ್ಪತ್ತೊಂದು. ನೋಡ್ರಿ, ಇಲ್ಲಿ ಪಾಲಿಂಡ್ರೋಮಿಕ್ ಸಂಖ್ಯೆ ಬಂತು. ಇಂಕು ಓದಿದ್ರು ನೂರ ಇಪ್ಪತ್ತೊಂದು, ಉಲ್ಟಾ ಓದಿದ್ರು ನೂರ ಇಪ್ಪತ್ತೊಂದು. ಅದೇ ರೀತಿ ಇನ್ನೂ ಬೇರೆ ಸಂಖ್ಯೆಗಳನ್ನ ನೋಡ್ಕೊಂಡ್ರೆ ನಲವತ್ತೆಂಟು ಎಂಬತ್ನಾಲ್ಕು ಆಯಿತು. ಎಂಟು ನಾಲ್ಕು ಹನ್ನೆರಡು ದಶಕ ಒಂದು, ಎಂಟು ನಾಲ್ಕು ಹನ್ನೆರಡು, ಒಂದು ಹದಿಮೂರು, ನೂರ ಮೂವತ್ತೆರಡು ಬಂತು. ಉಲ್ಟಾ ಓದಿದರೆ ಇನ್ನೂರ ಮೂವತ್ತೊಂದು ಆಗುತ್ತೆ. ಹಾಗಾಗಿ ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಅಲ್ಲ. ಪಾಲಿಂಡ್ರೋಮಿಕ್ ಸಂಖ್ಯೆ ಬರೋವರೆಗೂ ಮತ್ತೆ ನಾವು ಉಲ್ಟಾ ಮಾಡ್ಕೊಂಡು ಕೂಡ್ಕೊಳ್ತಾ ಹೋಗ್ಬೇಕು. ಈಗ ನೂರ ಮೂವತ್ತೆರಡನ್ನು ಇನ್ನೂರ ಮೂವತ್ತೊಂದು ಅಂತ ಬರ್ಕೊಂಡ್ವಿ, ಅದನ್ನು ಕೂಡ್ತೀವಿ. ಎರಡು ಒಂದು ಮೂರು, ಮೂರು ಮೂರು ಆರು, ಎರಡು ಒಂದು ಮೂರು. ಈಗ ಪಾಲಿಂಡ್ರೋಮಿಕ್ ಸಂಖ್ಯೆ ಬಂತು. ಇಲ್ಲಿ ನೋಡ್ರಿ, ಮೂರು ಆರು ಮೂರು, ಮೂರು ಆರು ಮೂರು, ಮುನ್ನೂರ ಅರವತ್ತ್ಮೂರು, ಮುನ್ನೂರ ಅರವತ್ತ್ಮೂರು. ಆ ರೀತಿ ನಾವು ಮಾಡ್ತೀವಿ. ಇಲ್ಲಿ ಒಂದು ಹೇಳಿದ್ದಾರೆ, ನೀವು ಬೇರೆ ಕೆಲವು ಸಂಖ್ಯೆಗಳಿಗೆ ಇದೇ ವಿಧಾನದಿಂದ ಪ್ರಯತ್ನಿಸಿ ಮತ್ತು ಇದೇ ಹಂತಗಳನ್ನು ಅನುಸರಿಸಿ ಅಂತ ಹೇಳಿದ್ದಾರೆ. ನೀವು ಪಾಲಿಂಡ್ರೋಮ್ ಪಡೆದರೆ ಅಲ್ಲಿಗೆ ನಿಲ್ಲಿಸಿ. ಕೆಲವು ಸಂಖ್ಯೆಗಳಿಗೆ ಪಾಲಿಂಡ್ರೋಮ್ ಪಡೆಯಲು ಇದನ್ನು ಹಲವು ಬಾರಿ ಪ್ರಯತ್ನಿಸಬೇಕಾಗುತ್ತದೆ. ಪಾಲಿಂಡ್ರೋಮ್ಗಳನ್ನು ಪಡೆಯಲು ಸಾಧ್ಯವೇ ಆಗದ ಸಂಖ್ಯೆಗಳಿವೆ. ಈಗ ಟೆಸ್ಟ್ ಮಾಡೋಣ. ನಾವು ಕೂಡ ಒಂದೆರಡು ಅರವತ್ತಾರು ಬರ್ಕೊಂಡ್ವಿ. ಈಗಾಗಲೇ ಪಾಲಿಂಡ್ರೋಮ್ ಇದೆ, ಇದು ಇದು ಬೇಡ, ಇದು ಮಾಡೋಣ. ನೈಂಟಿ ಫೈವ್, ನೈಂಟಿ ಫೈವ್ನ ಫಿಫ್ಟಿ ನೈನ್ ಅಂತ ಬರ್ಕೊಂಡ್ವಿ. ಒಂಬತ್ತು ಐದು ಹದಿನಾಲ್ಕಕ್ಕೆ ನಾಲ್ಕು ದಶಕ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಐದು ಹದಿನೈದು, ನೂರ ಐವತ್ನಾಲ್ಕು ಆಯಿತು. ಇದು ಪಾಲಿಂಡ್ರೋಮ್ ಸಂಖ್ಯೆ ಅಲ್ಲ, ಯಾಕಂದರೆ ನಾನ್ನೂರ ಐವತ್ತೊಂದು ಆಗುತ್ತೆ, ಇಲ್ಲಿ ನೂರ ಐವತ್ನಾಲ್ಕು ಆಗುತ್ತೆ. ಇದನ್ನು ನಾನ್ನೂರ ಐವತ್ತೊಂದು ಹಾಕ್ಕೊಂಡು ಮತ್ತೆ ಕೂಡಬೇಕು, ಬರೋವರೆಗೂ ಕೂಡ್ಕೊಳ್ತಾ ಹೋಗಬೇಕು. ಈಗ ಈಗ ಕೂಡೋಣ. ನಾಲ್ಕು ಒಂದು ಐದು, ಐದು ಐದು ಹತ್ತಕ್ಕೆ ಸೊನ್ನೆ ದಶಕ ಒಂದು, ನಾಲ್ಕು ಒಂದು ಐದು ಒಂದು ಆರು, ಆರುನೂರ ಐದು ಆಯಿತು. ಇದು ಕೂಡ ಪಾಲಿಂಡ್ರೋಮ್ ಸಂಖ್ಯೆ ಅಲ್ಲ. ಮತ್ತೆ ನಾವು ಕೂಡೋಣ. ಐ ಆರುನೂರ ಐದನ್ನು ಐನೂರ ಆರು ಉಲ್ಟಾ ಮಾಡಿ ಬರ್ಕೊಂಡು ಕೂಡೋಣ. ಆರು ಐದು ಹನ್ನೊಂದಕ್ಕೆ ಒಂದು ದಶಕ ಒಂದು, ಒಂದಕ್ಕೆ ಒಂದು, ಆರು ಐದು ಹನ್ನೊಂದು. ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಸಾವಿರದ ನೂರ ಹನ್ನೊಂದು, ಸಾವಿರದ ನೂರ ಹನ್ನೊಂದು. ಸ್ವಲ್ಪ ಲೇಟ್ ಆದ್ರಾಗಲಿ ಬರುತ್ತೆ, ಪಾಲಿಂಡ್ರೋಮಿಕ್ ಸಂಖ್ಯೆ ಬರುತ್ತೆ. ಈಗ ನೀವು ಬೇರೆ ಬೇರೆ ಎರಡಂಕಿ ಸಂಖ್ಯೆ ಹಾಕಿ ನೀವು ಪ್ರಯತ್ನ ಮಾಡ್ಬೋದು. ಈಗ ಹತ್ತೊಂಬತ್ತು ಬರ್ಕೊಂಡ್ವಿ, ಉಲ್ಟಾ ಬರ್ಕೊಂಡು ಕೂಡ್ಬೇಕು. ಒಂಬ ತೊಂಬತ್ತೊಂದು, ಒಂಬತ್ತು ಒಂದು ಹತ್ತಕ್ಕೆ ಸೊನ್ನೆ ದಶಕ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಒಂದು ಹನ್ನೊಂದು, ನೂರ ಹತ್ತು. ಇಲ್ಲಿ ಪಾಲಿಂಡ್ರೋಮಿಕ್ ಸಂಖ್ಯೆ ಬರಲಿಲ್ಲ. ಮತ್ತೆ ನಾವು ಇದನ್ನು ಉಲ್ಟಾ ಮಾಡಿ ಬರ್ಕೊಂತೀವಿ. ಸೊನ್ನೆನ ಫಸ್ಟಿಗೆ, ಒಂದನ್ನು ಆಮೇಲೆ ನೆಕ್ಸ್ಟ್ ಒಂದು, ಒಂದಕ್ಕೆ ಒಂದು, ಒಂದು ಒಂದು ಎರಡು, ಒಂದು. ಇಲ್ಲಿ ಪಾಲಿಂಡ್ರೋಮಿಕ್ ಸಂಖ್ಯೆ ನಮಗೆ ಬಂತು ನೂರ ಇಪ್ಪತ್ತೊಂದನ್ನು ಮತ್ತು ಉಲ್ಟಾ ಓದಿದರೆ ನೂರ ಇಪ್ಪತ್ತೊಂದು, ಹೌದಾ? ನೆಕ್ಸ್ಟ್ ಇಲ್ಲಿ ನೋಡ್ರಿ, ಇಪ್ಪತ್ತೊಂಬತ್ತನ್ನು ತೊಂಬತ್ತೆರಡಕ್ಕೆ ಅಂದರೆ ಉಲ್ಟಾ ಮಾಡಿ ಕೂಡಿದರೆ ಒಂಬತ್ತು ಎರಡು ಹನ್ನೊಂದಕ್ಕೆ ಒಂದು ದಶಕ ಒಂದು, ಒಂಬತ್ತು ಒಂದು ಹತ್ತು, ಹತ್ತು ಎರಡು ಹನ್ನೆರಡು, ನೂರ ಇಪ್ಪತ್ತೊಂದು. ಇದು ಪಾಲಿಂಡ್ರೋಮಿಕ್ ಸಂಖ್ಯೆ ಫಸ್ಟಿಗೆ ಬಂದ್ಬಿಡುತ್ತೆ ಇಲ್ಲಿ. ಇಲ್ಲಿ ನೋಡ್ರಿ, ತೊಂಬತ್ತೊಂಬತ್ತು ತೊಂಬತ್ತೊಂಬತ್ತು, ಈಗಾಗಲೇ ಮೊದಲೇ ಪಾಲಿಂಡ್ರೋಮಿಕ್ ಸಂಖ್ಯೆ ಇದೆ, ಮತ್ತೆ ಮಾಡ್ಕೊಳ್ತಾ ಹೋಗಿದ್ದೀನಿ, ಸುಮ್ಮನೆ ಮಾಡ್ಕೊಂಡು ಹೋಗಿದ್ದೀನಿ. ಇಲ್ಲಿ ಇಲ್ಲಿವರೆಗೂ ಅದು ಹೋಗಿದೆ. ಇಲ್ಲಿಗೆ ಪಾಲಿಂಡ್ರೋಮಿಕ್ ಸಂಖ್ಯೆಗಳು ಎರಡಂಕಿ ಸಂಖ್ಯೆಗಳನ್ನು ಅದಲು ಬದಲು ಮಾಡಿ ಕೂಡ್ಕೊಳ್ತಾ ಹೋದಾಗ ಪಾಲಿಂಡ್ರೋಮಿಕ್ ಸಂಖ್ಯೆಗಳನ್ನು ಪಡಿಬಹುದು ಅಂತ. ಈಗ ಅನ್ವೇಷಿಸಿ ಅಂತ ಇದೆ. ಎರಡು ಅಂಕಿಯಿಂದ ಎರಡು ಅಂಕಿಯ ಸಂಖ್ಯೆಯಿಂದ ಪ್ರಾರಂಭಿಸಿ ಅದನ್ನು ಹಿಮ್ಮುಖ ಸಂಖ್ಯೆಗೆ ಕೂಡುವುದನ್ನು ಪುನರಾವರ್ತಿಸಿದಾಗ ಪ್ರತಿ ಬಾರಿಯೂ ಪಾಲಿಂಡ್ರೋಮ್ ಸಂಖ್ಯೆ ಬರುವುದೇ? ಅನ್ವೇಷಿಸಿರಿ ಮತ್ತು ಕಂಡುಹಿಡಿಯಿರಿ. ಇಷ್ಟೊತ್ತು ನಾವು ಮಾಡಿದ್ವಿ. ಇದಕ್ಕೆ ಉತ್ತರನೂ ಇಲ್ಲೇ ಕೆಳಗಡೆ ಇದೆ ಅರವತ್ತನೇ ಪೇಜ್ನಾಗೆ. ಇದಕ್ಕೆ ಉತ್ತರ ಹೌದು. ಮೂರು ಅಂಕಿಯ ಸಂಖ್ಯೆಗಳ ಬಗ್ಗೆ ಉತ್ತರ ತಿಳಿದಿಲ್ಲ. ನೂರ ತೊಂಬತ್ತಾರರಿಂದ ಆರಂಭವಾಗುವ ಸಂಖ್ಯೆಗಳಿಗೆ ಎಂದಿಗೂ ಪಾಲಿಂಡ್ರೋಮ್ ಸಂಖ್ಯೆಯನ್ನು ಪಡೆಯಲು ಪಡೆಯಲಾಗುವುದಿಲ್ಲ. ಈಗ ಒಗ್ಗಟ್ಟಿನ ಸಮಯ ಅಂತ ಹೇಳ್ತಾನೆ. ಇಲ್ಲಿ ಐದು ಬಾಕ್ಸ್ ಕೊಟ್ಟಿದ್ದಾನೆ. ಇಲ್ಲಿ U T H T H T T H ಅಂತ ಕೊಟ್ಟಿದ್ದಾನೆ. ಈಗ ನಾನು ಐದು ಅಂಕಿಯ ಪಾಲಿಂಡ್ರೋಮ್ ಅಂತ ಹೇಳ್ತಾನೆ. ಇದು ಐದು ಅಂಕಿ ಪಾಲಿಂಡ್ರೋಮ್. ನಾನು ಒಂದು ಬೆಸ ಸಂಖ್ಯೆ, ಇಲ್ಲಿ ಇದು ಪೂರ್ತಿ ಒಂದು ಬೆಸ ಸಂಖ್ಯೆ. ನನ್ನ ಟಿಯು ನನ್ನ ಯು ಅಂಕಿಯ ಎರಡರಷ್ಟಿದೆ. ನನ್ನ ಟಿ, ಇದು ಟಿ ಅಂತಕ್ಕಂಥದ್ದು ಯು ಅಂಕಿಯ ಎರಡರಷ್ಟು. ಈ ಇಲ್ಲಿ ಒಂದು ಬರೆದ್ರೆ ಇಲ್ಲಿ ಎರಡು ಅಲ್ಲಿ ಬರೆದಿದ್ದೀವಿ.
ನನ್ನ ಹೆಚ್ ಅಂಕಿಯು ನನ್ನ ಟಿ ಅಂಕಿಯ ಎರಡರಷ್ಟಿದೆ. ನನ್ನ ಈ ಹೆಚ್ ಅಂಕಿ ಟೀನ ಎರಡರಷ್ಟಿದೆ ಅಂತ ಅಂದರೆ ಇದರ ಎರಡರಷ್ಟು. ಹಂಗಾಗಿ ನಾವು ಇಲ್ಲಿ ಬೆಸ ಸಂಖ್ಯೆ ಆಗಿರೋದ್ರಿಂದ ಒಂದು ಬರೆದ್ವಿ. ಒಂದರ ಡಬಲು ಎರಡು, ಎರಡರ ಡಬಲು ನಾಲ್ಕು. ಪಾಲಿಂಡ್ರೋಮ್ ಸಂಖ್ಯೆ ಆಗಿರೋದ್ರಿಂದ ಈ ಕಡೆ ಇರೋ ಸಂಖ್ಯೆಗಳೇ.